ಏಕಾಗ್ರತೆ ಹೆಚ್ಚಿಸಲು ಮತ್ತು ಮನಸ್ಸಿಗೆ ಶಾಂತಿ ಪಡೆಯಲು ಪ್ರತಿದಿನ ಧ್ಯಾನ ಮಾಡುವುದು ಅವಶ್ಯಕತೆ ಇದೆ ಎಂದು ಹಾರ್ಟ್ಫುಲ್ನೆಸ್ ಧ್ಯಾನ ಕೇಂದ್ರದ ಪ್ರಶಿಕ್ಷಾರ್ಥಿ ಶಿವಕುಮಾರ್ ಅವರು ಹೇಳಿದರು. ಚಿತ್ತಾಪುರ ಪಟ್ಟಣದ ಬ್ರಾಹ್ಮಣ ಗಲ್ಲಿಯಲ್ಲಿ ಹಾರ್ಟ್ಫುಲ್ನೆಸ್ ಧ್ಯಾನ ಕೇಂದ್ರದಿಂದ ನಡೆದ ಧ್ಯಾನ ಮಾಡಲು ಕಲಿಯಿರಿ ಎಂಬ ವಿಷಯದಡಿ ಸಾರ್ವಜನಿಕರಿಗೆ ಸುಮಾರು ಒಂದು ಗಂಟೆ ಧ್ಯಾನ ಮಾಡಿಸಿದ ನಂತರ ಮಾತನಾಡಿದ ಅವರು, ಇತ್ತೀಚಿನ ದಿನಗಳಲ್ಲಿ ಮೊಬೈಲ್, ಇಂಟರ್ನೆಟ್ಗಳಂತಹ ತಂತ್ರಜ್ಞಾನ ಬಂದಾಗಿನಿಂದ ಜನರ ಮನಸ್ಸಿಗೆ ಶಾಂತಿ ಇಲ್ಲದಂತಾಗಿದೆ. ಅಲ್ಲದೆ ಮಾಡುವ ಕೆಲಸದಲ್ಲಿ ಏಕಾಗ್ರತೆ ಕಡಿಮೆಯಾಗುತ್ತಿರುವುದರಿಂದ ಪ್ರತಿದಿನ ಒಂದು ಬಾರಿಯಾದರೂ ಧ್ಯಾನ ಮಾಡುವುದು ಅವಶ್ಯಕವಾಗಿದೆ. ಧ್ಯಾನ ಮಾಡುವುದರಿಂದ ಏಕಾಗ್ರತೆ ಮತ್ತು ಮನಃಶಾಂತಿ ಹೆಚ್ಚಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ರಾಹ್ಮಣ ಸಮಾಜದ ಅಧ್ಯಕ್ಷ ಗಿರೀಶ್ ಜಾನೆ, ಮಧುಕರ್ ರಾವ್ ಸರ್, ಶಿಕ್ಷಕರಾದ ರಾಮಾಚಾರಿ, ರವಿಕುಮಾರ್ ಸೇರಿದಂತೆ ಅನೇಕರು ಇದ್ದರು. ಕ್ಯಾಮರಾ ಪರ್ಸನ್ ಶಿವರಾಜ್ ಕ್ಯಾಂಟಿ ಜೊತೆ ಅನಂತ್ ನಾಗ್ ದೇಶಪಾಂಡೆ, nn tv, Chittapur.
ಸಲ್ಲಿಸಬೇಕು, ಯಾವ ರೀತಿ ಸಲ್ಲಿಸಿದರೆ ಅದು ಪರಿಣಾಮಕಾರಿ ಆಗಲಿಕ್ಕೆ ಸಾಧ್ಯ ಇದೆ ಎನ್ನುವಂಥದ್ದನ್ನು ಕೂಡ ನಾವು ತಿಳ್ಕೊಳ್ಬೇಕಾಗ್ತದೆ. ನಾವೆಲ್ಲರೂ ನಾವು ಪ್ರತಿಯೊಬ್ಬರು ನಾವೆಲ್ಲರೂ ಒಂದೊಂದು ಧರ್ಮದಲ್ಲಿ ಹುಟ್ಟಿದ್ದೀವಿ. ಪ್ರತಿಯೊಬ್ಬರ ಧರ್ಮದ ಆಚರಣೆಯಲ್ಲಿ ಪ್ರಾರ್ಥನೆ ಮಾಡೇ ಮಾಡ್ತೀವಿ ನಾವು. ಪ್ರತಿಯೊಂದು ಧರ್ಮದಲ್ಲಿ ಒಬ್ಬೊಬ್ಬರು ದೇವರನ್ನು ನಾವು ನಂಬ್ತೀವಿ. ಆ ದೇವರನ್ನು ದೇವರ ಗುಡಿ ಅಂತ ಮಾಡ್ತೀವಿ ಅಥವಾ ದೇವರ ಜಗಲಿ ಅಂತ ಮಾಡ್ತೀವಿ. ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡ್ತೀವಿ, ಪ್ರಾರ್ಥನೆ ಮಾಡ್ತೀವಿ. ಪ್ರಾರ್ಥನೆ ಮಾಡಬೇಕಾದ್ರೆ ನಮ್ಮ ಮುಖದ ಭಂಗಿ, ಹಾವಭಾವ, ಮನಸ್ಸು, ಹೃದಯ, ವಿಚಾರ ಇವೆಲ್ಲ ಹೆಂಗಿರ್ತಾವ ಸ್ವಲ್ಪ ನಮ್ಮ ನಾವೇ ಅಬ್ಸರ್ವ್ ಮಾಡ್ಕೊಂಡು ನೋಡ್ರಿ. ನಾವು ಪ್ರಾರ್ಥನೆ ಮಾಡ್ಬೇಕಾದ್ರೆ ಯಾರ ಜೊತೆ ಆದ್ರೂ ಯಾರೋ ಬಂದ್ರಂದ್ರೆ ಏನಪ್ಪಾ ಆರಾಮಿದ್ದೇನಪ್ಪ ಅಂತ ಹಿಂಗ್ ಮಾಡಂಗಿಲ್ಲ ನಾವು. ಪ್ರಾರ್ಥನೆ ಮಾಡಕ್ ಅಂದ್ರೆ ನಮ್ಮ ಮನಸ್ಸು ದೈನ್ಯವಾಗಿರ್ತದೆ, ಮೃದುವಾಗಿರ್ತದೆ, ಹೃದಯ ತೆರೆದಿರ್ತದೆ. ಮುಗಿದ ಕೈ, ಬಾಗಿದ ಶಿರ, ತೆರೆದ ಹೃದಯ, ಇವುಗಳಿಂದ ನಾವು ಪ್ರಾರ್ಥನೆ ಮಾಡಬೇಕು ಅಂತ ಹೇಳ್ತೀವಿ. ಮತ್ತೆ ಎರಡನೇ ಎಲ್ಲಕ್ಕಿಂತ ಮುಖ್ಯವಾಗಿ ಶರಣಾಗತಿಯ ಭಾವದಿಂದ ಪ್ರಾರ್ಥನೆ ಮಾಡಬೇಕು. ಅಂದಾಗ ಮಾತ್ರ ಅದು ನಿಜವಾದ ಪ್ರಾರ್ಥನೆ ಆಗ್ಲಿಕ್ಕೆ ಸಾಧ್ಯ. ಮತ್ತು ನಾವು ಪ್ರಾರ್ಥನೆ ಎದಕ್ ಮಾಡ್ತೀವಿ? ಆಧ್ಯಾತ್ಮದಲ್ಲಿ ಪ್ರಾರ್ಥನೆ ಪ್ರಾರ್ಥನೆಯನ್ನು ಏನ್ ಏನ್ ಮಾಡ್ಬೇಕು, ಯಾವ್ದಕ್ಕಾಗಿ ಮಾಡ್ಬೇಕು, ಏನ್ ಬೇಡ್ಕೋಬೇಕು ನಾವು ದೇವರಲ್ಲಿ? ನಾವು ಪ್ರತಿನಿತ್ಯ ದೇವರಿಗೆ ಬೇಡ್ಕೋತೀವಿ. ಸಾಮಾನ್ಯವಾಗಿ ಸ್ನಾನ ಆದ ನಂತರ ದೇವರ ಬಳಿ ಹೋಗಿ ಅಗರಬತ್ತಿ ಅವೆಲ್ಲ ಹಾಕೊಂಡು ಮಾಡಿ ನನ್ನ ಕೈ ನಮಸ್ಕಾರ ಮಾಡ್ಕೊಂಡು, ನನ್ನ ಸಂಸಾರ ಚೆನ್ನಾಗಿಡಪ್ಪ ದೇವ್ರೆ, ನನ್ನ ಮಕ್ಕಳಿಗೆ ಚೆನ್ನಾಗಿ ವಿದ್ಯಾಭ್ಯಾಸ ಕೊಡು, ಅವ್ರು ಚೆನ್ನಾಗಿ ಮುಂದೆ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ಳೋಂಗ್ ಮಾಡು. ಎಷ್ಟು ಬಿಟ್ಟು ಮತ್ತೆ ಏನಾದ್ರು ಮಾಡ್ತೀರೇನು? ಸ್ವಲ್ಪ ಅದಕ್ಕಿಂತ ಸ್ವಲ್ಪ ಮೀರಿ ಮಾಡ್ಬೇಕಂದ್ರೆ ನಮ್ಮ ಸುತ್ತಮುತ್ತ ಅಣ್ಣ ತಮ್ಮಂದ್ರೆ ಎಲ್ಲರೂ ಚೆನ್ನಾಗಿರ್ಲಪ್ಪ, ನಮ್ಮ ಬಂಧು ಬಾಂಧವರು ಚೆನ್ನಾಗಿರ್ಲಿ ಅಂತ ಇನ್ನೂ ಸ್ವಲ್ಪ ಮೀರಿ ಮಾಡ್ಬೋದು. ನಾವು ಕೇಳ್ಕೊಳ್ತಾನೆ ಹೋಗ್ತೀವಿ ನಾವು ಪ್ರಾರ್ಥನೆ ಅಂತಂದ್ರೆ. ಅಂದ್ರೆ ಪ್ರಾರ್ಥನೆ ಅಂದ್ರೆ ನಿಜವಾಗಿ ಆತನ ಬೇಡ್ಕೊಳ್ಳುವುದು ಅಷ್ಟೇ ಆಗಿದೆನಾ? ಆಧ್ಯಾತ್ಮದಲ್ಲಿ ಈ ಒಂದು ವಿಷಯದ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಬೇಕಾಗಿರುವಂತಹ ಒಂದು ಸಂದರ್ಭ. ಒಂದು ಸಣ್ಣ ಕಥೆ ಹೇಳಲಿಕ್ಕೆ ಇಚ್ಛೆ.